ಎಸ್, ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Ravi sir, 4G science author. ಸ್ನೇಹಿತರೆ, ಮುಂದೆ ಇರ್ತಕ್ಕಂತಹ KAS ಪ್ರಿಲಿಮ್ಸ್ಗಾಗಿ, PDO ಪರೀಕ್ಷೆಗಾಗಿ, VAO ಪರೀಕ್ಷೆಗಾಗಿ, PSA ಪರೀಕ್ಷೆಗಾಗಿ ಕಳೆದ ತರಗತಿಯಲ್ಲಿ ಆಹಾರ ಫುಡ್ ಭಾಗ ಒಂದನ್ನು ಹೇಳಿದ್ದೆ. ಆಹಾರ ಅಂದ್ರೆ ಏನು, ಆಹಾರದ ಘಟಕಗಳು, constituents, nutrients, types, carbohydrates types ಇವೆಲ್ಲ ಕಂಪ್ಲೀಟ್ ಆಗಿದ್ದು, ಈ ತರಗತಿಯಲ್ಲಿ ಲಿಪಿಡ್ಸ್, ಕೊಬ್ಬುಗಳು, ಪ್ರೋಟೀನ್ಗಳು ಈ ಒಂದು ವಿಚಾರವನ್ನು ಡಿಸ್ಕಸ್ ಮಾಡ್ತೀನಿ, ಯೂಸ್ ಮಾಡ್ಕೊಳ್ಳಿ. ಇಲ್ಲಿ ವೆರಿ ವೆರಿ ಎಸೆನ್ಷಿಯಲ್ ಪ್ರೋಟೀನ್ಗಳ ಮೇಲೆ ಏನಾಗುತ್ತೆ, ಪ್ರೋಟೀನ್ಗಳ ಮೇಲೆ ಕಳೆದ KAS question ಬಂದಿದೆ. ಪ್ರೋಟೀನ್ಗಳ ಮೇಲೆ ಕಳೆದ KAS ಅಂದರೆ 2020 KAS ಪ್ರಿಲಿಮ್ಸಲ್ಲಿ ಪ್ರೋಟೀನ್ಗಳ ಮೇಲೆ ಕ್ವಶನ್ ಆಗಿತ್ತು. ಹಾಗಾಗಿ ಈ ಟಾಪಿಕ್ ಸಹ ವೆರಿ ವೆರಿ ಎಸೆನ್ಷಿಯಲ್ ಆಗುತ್ತೆ, ಯೂಸ್ ಮಾಡ್ಕೊಳ್ಳಿ. ಎಸ್, ಓಕೆ. ಈ ತರಗತಿಯಲ್ಲಿ ಲಿಪಿಡ್ಗಳಂದ್ರೇನು, ಕೊಬ್ಬುಗಳಂತೀವಿ, ಫ್ಯಾಟ್ಸ್. ಲಿಪಿಡ್ಸ್ ಅಂದಾಗ ಅಲ್ಲಿ ಪ್ರಮುಖವಾಗಿ ಮೂರು ಎಲಿಮೆಂಟ್ಸ್ ಇರ್ತದೆ. ಲಿಪಿಡ್ಗಳಲ್ಲಿ ಪ್ರಮುಖವಾಗಿ ಮೂರು ಎಲಿಮೆಂಟ್ಸ್ ಅನ್ನ ಗಮನಿಸಬಹುದು. ಆ ಮೂರು ಧಾತುಗಳು ಯಾವುದು? Carbon, oxygen, hydrogen. Okay, ಲಿಪಿಡ್ಗಳಲ್ಲಿ ಕಂಡುಬರುವ ಮೂರು ಧಾತುಗಳು ಕಾರ್ಬನ್, ಆಕ್ಸಿಜನ್, ಹೈಡ್ರೋಜನ್. ಇನ್ನ ಪ್ರತಿನಿತ್ಯ ನಾವು ಆಹಾರವನ್ನು ಸೇವನೆ ಮಾಡ್ತೀವಿ. ಈ ಪ್ರತಿನಿತ್ಯ ನಮ್ಮ ಆಹಾರದಲ್ಲಿ ಎಷ್ಟು ಫ್ಯಾಟನ್ನು ನಾವು ತಗೊಳ್ಳೇಬೇಕಾಗತ್ತೆ? 75 ಗ್ರಾಮ್ ಫ್ಯಾಟನ್ನು ನಾವು ಎವ್ರಿಡೇ ತಗೊಳ್ಳೇಬೇಕಾಗತ್ತೆ. ಪ್ರತಿನಿತ್ಯ ನಮ್ಮ ಸಾಮಾನ್ಯ ಆಹಾರದಲ್ಲಿ ಇರಲೇಬೇಕಾದ ಕೊಬ್ಬಿನ ಪ್ರಮಾಣ ಎಷ್ಟಂತೆ? 75 ಗ್ರಾಮ್. ಇನ್ನು 1 ಗ್ರಾಮ್ ಕೊಬ್ಬಿನಿಂದ, 1 ಗ್ರಾಮ್ ಫ್ಯಾಟಿಂದ ಎಷ್ಟು ಶಕ್ತಿ ಬಿಡುಗಡೆ ಆಗುತ್ತೆ? ಎಷ್ಟು ಶಕ್ತಿ ಬಿಡುಗಡೆ ಆಗುತ್ತಪ್ಪ ಅಂತಂದ್ರೆ ಸುಮಾರು 3.7 ಕಿಲೋ ಜೌಲ್, 3.7 ಕಿಲೋ ಜೌಲ್ ಶಕ್ತಿ, 3.7 ಕಿಲೋ ಜೌಲ್ನಷ್ಟು ಶಕ್ತಿ ಬಿಡುಗಡೆ ಆಗುತ್ತೆ. ಅಂದ್ರೆ 1 ಗ್ರಾಮ್ ಕಾರ್ಬೋಹೈಡ್ರೇಟ್ ಇಂದ 1.7 ಕಿಲೋ ಜೌಲ್ ಒಂದೇ, 1 ಗ್ರಾಮ್ ಲಿಪಿಡ್ನಿಂದ ಸುಮಾರು 3.7 ಕಿಲೋ ಜೌಲ್ ಒಂದೇ. ಅಂದ್ರೆ ಕಾರ್ಬೋಹೈಡ್ರೇಟ್ಸ್ಗಿಂತ ಲಿಪಿಡ್ಸ್ ಅಲ್ಲಿ ಅಂದ್ರೆ ಕೊಬ್ಬುಗಳಲ್ಲಿ ಹೆಚ್ಚು ಶಕ್ತಿ ಸಿಗುತ್ತೆ. ಇಲ್ಲೊಂದು ಪ್ರಶ್ನೆ ಪದೇ ಪದೇ ಫ್ರೇಮ್ ಆಗಿದೆ. ಆ ಪ್ರಶ್ನೆ ಯಾವುದು? ಹೆಚ್ಚು ಕ್ಯಾಲೋರಿ ಮೌಲ್ಯವನ್ನು ಹೊಂದಿರುವ ಪೋಷಕಾಂಶ ಅಂತ ಕೇಳಿದ್ದಾರೆ. ಏನನ್ಸರು? ಕೊಬ್ಬುಗಳು, ಫ್ಯಾಟ್ಸ್. ಕೊಬ್ಬುಗಳು, ಫ್ಯಾಟ್ಸ್ ಎಂಬ ಆಪ್ಷನ್ಗೆ ಶೇಡ್ ಮಾಡಬೇಕಾಯಿತು. ಹೆಚ್ಚು ಕ್ಯಾಲೋರಿ ಮೌಲ್ಯವನ್ನು ಹೊಂದಿರುವ ಪೋಷಕಾಂಶ, ಆನ್ಸರ್ ಕೊಬ್ಬುಗಳು. High calorific value nutrient, answer fats. ಇನ್ನ ಕೊಲೆಸ್ಟ್ರಾಲ್ ಅಂದ್ರೆ ಏನು? ಕೊಲೆಸ್ಟ್ರಾಲ್ ಎಂದರೆ ಕೊಬ್ಬು ಯುಕ್ತ ಆಲ್ಕೋಹಾಲ್ ಅಂತ. ಫ್ಯಾಟ್ ಪ್ಲಸ್ ಇದಕ್ಕೆ ethyl alcohol, fat plus ethyl ಆಲ್ಕೋಹಾಲ್ಗೆ ನಾವು ಕೊಲೆಸ್ಟ್ರಾಲ್ ಅಂತೀವಿ. ಇದಕ್ಕೆ ಇದು ಸಹ ವೆರಿ ವೆರಿ ಇಂಪಾರ್ಟೆಂಟ್. ಇನ್ನ ಕೊಬ್ಬಿನ ಮೂಲಗಳು, ಸೋರ್ಸಸ್, ಯಾವ್ಯಾವ ಫುಡ್ಡನ್ನು ತಿಂದಾಗ ನಮ್ಮ ಬಾಡಿಗೆ ಕೊಬ್ಬು ಹೆಚ್ಚು ಸಿಗ್ತಾ ಹೋಗುತ್ತೆ? ಕಡಲೆಕಾಯಿ ಎಣ್ಣೆ, ತೆಂಗಿನ ಎಣ್ಣೆ, ಸಾಸಿವೆ ಎಣ್ಣೆ, ಮಸ್ಟರ್ಡ್ ಎಣ್ಣೆ ಬೀಜಗಳು, oil seeds, meat ಮಾಂಸ, ಹಾಲು, ಗಿಣ್ಣು, ಬೆಣ್ಣೆ, ತುಪ್ಪ, ವನಸ್ಪತಿ, ಆಯ್ತಾ? ಇವೆಲ್ಲವೂ ಸಹ ಕೊಬ್ಬಿನ ಪ್ರಮುಖ ಮೂಲಗಳು. ಓಕೆ, ಗಮನಿಸಿ. Foods high in fat, no fatty meats and fish, cheese, butter, nuts, seeds, chocolate. ಸ್ನೇಹಿತರೆ, ಇಲ್ಲೊಂದು ಪ್ರಶ್ನೆ ಮೊನ್ನೆ ಬರುತ್ತೆ. ಹಾಗೆ ಯಾವಾಗನೋ 2023 AA assistant accountant ಅಲ್ಲಿ ಈ ಪ್ರಶ್ನೆ ಕೇಳ್ತಾರೆ. ಏನೋ ಕೊಬ್ಬನ್ನು ಜೀರ್ಣಿಸುವ ಕಿಣ್ವಗಳು ಈ ಕೆಳಗಿನ ಯಾವ ಫುಡ್ಡಲ್ಲಿ ಹೆಚ್ಚು ಇರುತ್ತವೆ ಅಂತ ಕೇಳಿದ್ದಾರೆ. ಏನನ್ಸರು? Avocado fruit. Avocado ಅಂದಾಗ ಅವಕ್ಯಾಡೋ ಫ್ರೂಟಲ್ಲಿ ಫ್ಯಾಟನ್ನು ಡೈಜೆಷನ್ ಮಾಡುವ ಎನ್ಸೈಮ್ಸ್ ಜಾಸ್ತಿ ಇರ್ತವೆ. ಕೊಬ್ಬನ್ನು ಜೀರ್ಣಿಸುವ ಕಿಣ್ವಗಳು ಎಲ್ಲಿ ಜಾಸ್ತಿ ಇರ್ತವೆ? ಅವಕ್ಯಾಡೋ. ಈ ಆಪ್ಷನ್ಗೆ ನೀವು ಶೇಡ್ ಮಾಡಬೇಕಾಗಿತ್ತು. ಪ್ರಶ್ನೆ 2023 ಆಗಿದೆ. ಓಕೆ, ನೆಕ್ಸ್ಟು ಕೊಬ್ಬಿನ ಕೊರತೆಯಿಂದ ಡಿಫಿಷಿಯನ್ಸಿ ಆಫ್ ಫ್ಯಾಟ್ ಬರುವ ರೋಗ ಪ್ರೈನೋಡರ್ಮಾ ಅಂತ. ಪ್ರೈನೋಡರ್ಮಾ ಅಂದ್ರೆ ನಮ್ಮ ದೇಹದ ಚರ್ಮ ಸುಕ್ಕಾಗುತ್ತೆ, ಕಪ್ ಕಪ್ಕಾಗತ್ತೆ. ಓಕೆ, ಮೀನ್ಸ್ ಏಜ್ ಆದಂಗೆ ಕಾಣ್ತೀವಿ. ಯಾವ ರೋಗ ಅಂತೀವಿ? ಪ್ರೈನೋಡರ್ಮಾ. ಇಲ್ಲಿ ಡರ್ಮಾ ಅಂದ್ರೆ ಏನು? ಚರ್ಮ ಅಂತ. ಹಂಗಾಗಿ ಈಸಿಯಾಗಿ ಗೊತ್ತಾಗುತ್ತೆ. ಡರ್ಮಾ ಮೀನ್ಸ್ ಚರ್ಮ, ಚರ್ಮದ ಅಧ್ಯಯನ ಡರ್ಮಟಾಲಜಿ. ಓಕೆ, ಇನ್ನು ಕೊಬ್ಬಿನಲ್ಲಿ ಕರಗುವ ವಿಟಮಿನ್ಸ್, ಕೊಬ್ಬಿನಲ್ಲಿ ಕರಗುವ ವಿಟಮಿನ್ಗಳು A, D, E, K.
Fat soluble vitamins, vitamin A, vitamin D, vitamin E and vitamin K. Okay, ಇನ್ನು ಕೊಬ್ಬಿನ ಅಧಿಕ ಸೇವನೆಯಿಂದ, ಅಂದರೆ ನಾವು ಅತಿ ಹೆಚ್ಚು ಫ್ಯಾಟಿ ಫುಡ್ಡನ್ನು ತಿನ್ನೋದ್ರಿಂದ ಬರ್ತಕ್ಕಂತಹ ಡಿಸೀಸಸ್, ರೋಗಗಳು, ಕೊಬ್ಬಿನ ಅಧಿಕ ಸೇವನೆಯಿಂದ ಉಂಟಾಗುವ ರೋಗಗಳು. ಒಂದೇದು ಅಥೆರೋಸ್ಕ್ಲಿರೋಸಿಸ್ ಅಂಡ್ ಹೃದಯಾಘಾತ. ಅಥೆರೋಸ್ಕ್ಲಿರೋಸಿಸ್ ಅಂಡ್ ಹೃದಯಾಘಾತ ಅಂದರೆ ನಾವು ತಿನ್ನುವ ಫುಡ್ಡಲ್ಲಿ ಫ್ಯಾಟ್ ಜಾಸ್ತಿ ಇದ್ದರೆ ನಮ್ಮ ಬ್ಲಡ್ ವೆಸಲ್ಸ್, ರಕ್ತನಾಳಗಳಲ್ಲಿ ಕೊಲೆಸ್ಟ್ರಾಲ್ ಸಂಗ್ರಹ ಆಗಿ ರಕ್ತನಾಳಗಳು ಬ್ಲಾಕ್ ಆಗ್ತವೆ, ರಕ್ತನಾಳಗಳು ಮುಚ್ಚಿ ಹೋಗ್ತವೆ, ಬ್ಲಾಕ್ ಆಗ್ತವೆ. ಏನಂತೀವಿ ನಾವು? ಅಥೆರೋಸ್ಕ್ಲಿರೋಸಿಸ್ ಅಂತೀವಿ. ಈ ತರಹ ಆದಾಗ ಮುಂದಿನ ಎಫೆಕ್ಟ್ ಏನು? ಮುಂದಿನ ಪರಿಣಾಮವೇ ಹೃದಯಾಘಾತ. ಅಂದ್ರೆ ಹೃದಯಾಘಾತಕ್ಕೆ ಮುಖ್ಯ ಕಾರಣ ಏನು? ಕೊಲೆಸ್ಟ್ರಾಲ್ ಸಂಗ್ರಹಣೆ, ಆಯ್ತಾ? ಕೊಲೆಸ್ಟ್ರಾಲ್ ಸ್ಟೋರ್ ಆಗ್ತಕ್ಕಂಥದ್ದು ಒಂದು. ಎರಡನೇದೇನು? ಹೃದಯಕ್ಕೆ ಅಸಮರ್ಪಕವಾಗಿ ರಕ್ತ ಸರಬರಾಜು ಆಗುವುದು. ಈ ಆಪ್ಷನ್ಗೆ ನೀವು ಶೇಡ್ ಮಾಡಬೇಕಾಗತ್ತೆ. ಹೃದಯಾಘಾತಕ್ಕೆ ಮುಖ್ಯ ಕಾರಣ ಎಂಬ ಪ್ರಶ್ನೆಗೆ ಸರಿಯಾದ ಉತ್ತರ ಏನು? ಹೃದಯಕ್ಕೆ ಅಸಮರ್ಪಕವಾಗಿ ರಕ್ತ ಸರಬರಾಜು ಆಗುವುದು. ನಮ್ಮ ದೇಹದ ರಕ್ತನಾಳಗಳಲ್ಲಿ, ಬ್ಲಡ್ ವೆಸಲ್ಸ್ ಅಲ್ಲಿ ಕೊಲೆಸ್ಟ್ರಾಲ್ ಸಂಗ್ರಹ ಆಗಿ ಬ್ಲಡ್ ವೆಸಲ್ಸ್ ಬ್ಲಾಕ್ ಆದಾಗ ಹೃದಯಕ್ಕೆ ಎಷ್ಟು ಬ್ಲಡ್ ಬರಬೇಕಾಗಿತ್ತು ಅಷ್ಟು ಬ್ಲಡ್ ಬರೋದಿಲ್ಲ. ಯಾವಾಗ ಹೃದಯಕ್ಕೆ ಎಷ್ಟು ಬ್ಲಡ್ ಬರಬೇಕಾಗಿತ್ತೋ ಅಷ್ಟು ಬ್ಲಡ್ ಬರಲ್ವೋ, ಅಂದ್ರೆ ಸಫಿಶಿಯಂಟ್ ಬ್ಲಡ್ ಸಪ್ಲೈ ಆಗಲ್ವೋ, ಆಗ ಏನಾಗಿರ್ತದೆ? ಹೃದಯಾಘಾತ ಆಗಿರ್ತದೆ. ಓಕೆ, ನೋಡಿ ಇಲ್ಲಿ ಲಾಸ್ಟು ನಾನು ಹೇಳೋದು ಮರ್ತೆ ನಾನು. 2020, ಓಕೆ, ಮುಂದೆ ಹೇಳ್ತೀನಿ ಅದನ್ನು, ಬರ್ತದೆ ಫ್ಯಾಟ್ ಮೇಲೆ. ಇಲ್ಲಿ ಬನ್ನಿ, ಮುಂದಿನ ವಿಚಾರ. ಇನ್ನ ಫ್ಯಾಟ್ ಮೇಲೆ ಸಾಕಷ್ಟು ಮತ್ತಷ್ಟು ವಿಚಾರಗಳನ್ನ ತಿಳ್ಕೊಬೇಕಾಗತ್ತೆ. ಹೃದಯ ಸಂಬಂಧಿ ಕಾಯಿಲೆ ಇರುವ ಜನರು, ಹೃದಯ ಸಂಬಂಧಿ ಕಾಯಿಲೆ ಇರುವ ಜನರು ಯಾವ ಆಹಾರ ಪದಾರ್ಥಗಳಿಂದ ದೂರ ಇರಬೇಕು? ಆನ್ಸರ್ ಫ್ಯಾಟಿ ಫುಡ್, ಕೊಬ್ಬಿನಿಂದ ಕೂಡಿರುವ ಆಹಾರ ಪದಾರ್ಥಗಳಿಂದ ದೂರ ಇರಬೇಕಾಗುತ್ತೆ ಹೃದಯ ಸಂಬಂಧಿ ಇರುವ ಜನರು. ಯಾರಿಗೆ ಹಾರ್ಟ್ ಪ್ರಾಬ್ಲಮ್ಸ್ ಇರ್ತದೋ, ಹಾರ್ಟ್ ಸಂಬಂಧಗೆ ಡಿಸೀಸಸ್, ಹೃದಯಕ್ಕೆ ಸಂಬಂಧಂಗೆ ಡಿಸೀಸಸ್ ಇರುತ್ತೋ ಅವರು ಆದಷ್ಟು ಫ್ಯಾಟಿ ಫುಡ್ಡಿಂದ ದೂರ ಇದ್ದರೆ ಲೈಫ್ ಸ್ಪ್ಯಾನ್ ಜಾಸ್ತಿ ಇರ್ತದೆ.
ಇನ್ನ ಚಳಿಗಾಲದಲ್ಲಿ ನಾವು ಎಂಥ ಫುಡ್ಡನ್ನು ಹೆಚ್ಚು ತಿನ್ಬೇಕು? ವಿಂಟರ್ ಸೀಸನ್ ಅಂದಾಗ ಫ್ಯಾಟಿ ಫುಡ್ಡನ್ನು ನಾವು ಹೆಚ್ಚು ತಿನ್ಬೇಕಾಗತ್ತೆ. ಓಕೆ, ಇನ್ನ ನಮ್ಮ ದೇಹದ ಯಾವ ಟಿಶ್ಯೂ ಅಲ್ಲಿ, ಮಾನವನ ದೇಹದ ಯಾವ ಅಂಗಾಂಶದಲ್ಲಿ ಫ್ಯಾಟ್ ಸ್ಟೋರ್ ಆಗುತ್ತೆ? ಅಡಿಪೋಸ್ ಟಿಶ್ಯೂ, ಅಡಿಪೋಸ್ ಅಂಗಾಂಶ. ಅದೇ ತರ ಓಕೆ, ಒಂಟೆ ತನ್ನ ಡುಬ್ಬವನ್ನು ಬಳಸುವುದು. ಡುಬ್ಬ ಮೀನ್ಸ್ ಅಂಪು, ಆಯ್ತಾ? ಆ ಕ್ಯಾಮಲ್ ಅಂಪಲ್ಲಿ ಏನು ಸ್ಟೋರ್ ಆಗಿರ್ತದೆ ಅಂತೇಳಿ ಪ್ರಶ್ನೆ ಪದೇ ಪದೇ ಆಗಿದೆ. ಒಂಟೆಯ ಡುಬ್ಬ, ಆ ಒಂದು ಅಂಪಲ್ಲಿ, ಕ್ಯಾಮಲ್ ಅಂಪಲ್ಲಿ ಏನ್ ಸ್ಟೋರ್ ಆಗಿರ್ತದೆ, ಏನ್ ಸಂಗ್ರಹ ಆಗಿರ್ತದೆ? ಕೊಬ್ಬು ಸಂಗ್ರಹಣೆ ಆಗಿರ್ತದೆ. ಕೊಬ್ಬು ಎಂಬ ಆಪ್ಷನ್ಗೆ ಶೇಡ್ ಮಾಡಬೇಕಾಗುತ್ತೆ. ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ. ಇನ್ನ ಈ ಕೆಳಗಿನ ಯಾವ ಹಾಲಿನಲ್ಲಿ ಅಧಿಕ ಕೊಬ್ಬು ಇರುತ್ತದೆ ಅಂತ ಕೇಳ್ತಾರೆ. ಏನನ್ಸರು? ಎಮ್ಮೆ ಹಾಲಲ್ಲಿ ಕೊಬ್ಬು ಫ್ಯಾಟ್ ಜಾಸ್ತಿ ಇರ್ತದೆ, ಗೊತ್ತಿರಲಿ. ಈ ಥರ ಇವೆಲ್ಲ ವಿಚಾರಗಳನ್ನು ನೀವು ನೀಟಾಗಿ ನೋಟ್ ಮಾಡ್ಕೊಂಡು ಓದ್ಬೇಕಾಗತ್ತೆ. ನೀಟಾಗಿ ನೋಟ್ ಮಾಡ್ಕೊಳ್ಳಿ. ಓಕೆ, ಎಸ್, ಇಲ್ಲಿ ಮತ್ತೊಂದು ವಿಚಾರ ಬಂದಿದೆ. ಇದಂತೂ ತುಂಬಾ ಇಂಪಾರ್ಟೆಂಟ್ ವಿಚಾರ ಇದು. ಇದನ್ನ ಪದೇ ಪದೇ ಕೇಳಿದ್ದಾರೆ. ಈ ಟಾಪಿಕ್ ಅಂತೂ ವೆರಿ ವೆರಿ ಎಸೆನ್ಷಿಯಲ್, ಪ್ರತಿ ಸ್ಪರ್ಧಾರ್ಥಿ ತಿಳ್ಕೊಳ್ಳಬೇಕಾದ ಟಾಪಿಕ್ ಇದು. ಯಾವ್ದದು? ಹೈಡ್ರೋಜಿನೇಷನ್, ಹೈಡ್ರೋಜನೀಕರಣ. ಸ್ನೇಹಿತರೆ, ಅದಕ್ಕೆ ಎಣ್ಣೆ ಕೊಬ್ಬು, ಕೊಬ್ಬಿಗಿಂತ ಎಣ್ಣೆ ಏನಾಗುತ್ತೆ? ಬೇಗ ಕೆಟ್ಟೋಗುತ್ತೆ. ಎಣ್ಣೆಯ ಶೆಲ್ಫ್ ಲೈಫ್, ಸಂಗ್ರಹಣ ಕಾಲ ಕಡಿಮೆ ಕೊಬ್ಬಿಗೆ ಹೋಲಿಸಿದ್ರೆ. ಅಂದ್ರೆ ಎಣ್ಣೆ ಬೇಗ ಕೆಟ್ಟೋಗುತ್ತೆ, ಆಯ್ತಾ? ಕೊಬ್ಬಿನ ಸಂಗ್ರಹಣ ಕಾಲ, ಶೆಲ್ಫ್ ಲೈಫ್ ಜಾಸ್ತಿ, ಅಂದ್ರೆ ಬೇಗ ಕೆಟ್ಟೋಗಲ್ಲ ಎಣ್ಣೆ ಕಂಪೇರ್ ಮಾಡಿದ್ರೆ. ಒಂದು, ನೀ ಎಣ್ಣೆಯನ್ನು ಟ್ರಾನ್ಸ್ಪೋರ್ಟ್ ಮಾಡುವುದು ಕಷ್ಟ, ಚೆಲ್ಲುತ್ತೆ, ಕುಲುಕುತ್ತೆ, ಸೋರುತ್ತೆ, ಲೀಕ್ ಆಗುತ್ತೆ. ಟ್ರಾನ್ಸ್ಪೋರ್ಟ್ ಮಾಡೋದು ವೆರಿ ಡಿಫಿಕಲ್ಟ್. ಬಟ್ ಕೊಬ್ಬನ್ನು ಟ್ರಾನ್ಸ್ಪೋರ್ಟ್ ಮಾಡೋದು, ಸಾಗಾಣಿಕೆ ಮಾಡುವುದು ಈಸಿ, ವೇಸ್ಟ್ ಆಗಲ್ಲ. ಈಗ ಹೇಳಿ, ಈಗ ನಿಮ್ಗೊಂದು ಒಂದು ಐಡಿಯಾ ಬಂತು, ಅಂದರೆ ಎಣ್ಣೆಗಿಂತ ಕೊಬ್ಬು ಬೆಟರ್ ಅಂತ, ಎಣ್ಣೆಗಿಂತ ಕೊಬ್ಬು ಉತ್ತಮ ಅಂತ ನೀವು ಈ ಎಕ್ಸಾಂಪಲ್ ಮೂಲಕ ತಿಳ್ಕೊಬೋದು. ಈಗ ನಮ್ಮ ಹತ್ರ ಎಣ್ಣೆ ಬೇಜನ್ ಇದೆ ಅಂದರೆ ಅದನ್ನ ಹಂಗೆ ಇಟ್ಟರೆ ಏನಾಗುತ್ತೆ? ಕೆಟ್ಟೋಗ್ಬಿಡುತ್ತೆ, ಎಕ್ಸ್ಪೈರ್ ಆಗ್ಬಿಡ್ತದೆ. ಆ ಎಣ್ಣೆಗಳನ್ನು ಕೊಬ್ಬಾಗಿ ಕನ್ವರ್ಟ್ ಮಾಡೋಕ್ಕೆ, ಎಣ್ಣೆಗಳನ್ನು ಕೊಬ್ಬುಗಳಾಗಿ ಪರಿವರ್ತಿಸಲು ಬಳಸುವ ಪ್ರೋಸೆಸ್ಗೆ ಏನಂತೀವಿ? ಹೈಡ್ರೋಜಿನೇಷನ್ ಅಂತೀವಿ, ಹೈಡ್ರೋಜನೀಕರಣ ಅಂತೀವಿ. ಇಲ್ಲಿ ಯಾವ ಗ್ಯಾಸ್ ಪಾಸ್ ಮಾಡ್ತಾರೆ? Hydrogen gas. Hydrogen ಅನಿಲವನ್ನು ಹಾಯಿಸುವುದರ ಮೂಲಕ ಅಪರ್ಯಾಪ್ತ ಎಣ್ಣೆಗಳನ್ನ, ಮೀನ್ಸ್ ಅಪರ್ಯಾಪ್ತ ಮೀನ್ಸ್ ಅನ್ಸ್ಯಾಚುರೇಟೆಡ್ ಲಿಕ್ವಿಡ್, ದ್ರವ ಅಂತ, ದ್ರವರೂಪದ ದ್ರವ ಎಣ್ಣೆಗಳನ್ನು ಮೀನ್ಸ್ ಅಪರ್ಯಾಪ್ತ ಎಣ್ಣೆಗಳನ್ನು ಪರ್ಯಾಪ್ತ ಕೊಬ್ಬುಗಳಾಗಿ, ಪರ್ಯಾಪ್ತ ಘನ ಕೊಬ್ಬುಗಳಾಗಿ ಪರಿವರ್ತಿಸುವ ಕ್ರಿಯೆಗೆ ಏನಂತೀವಿ? ಹೈಡ್ರೋಜನೀಕರಣ ಅಂತೀವಿ. ಯಾವ ಗ್ಯಾಸ್ ಪಾಸ್ ಮಾಡ್ತಾವ್ರೆ? ಹೈಡ್ರೋಜನ್ ಗ್ಯಾಸ್ ಪಾಸ್ ಮಾಡ್ತಾ ಇದ್ದಾರೆ. ಹೈಡ್ರೋಜನ್ ಗ್ಯಾಸ್ ಅನ್ನ ಪಾಸ್ ಮಾಡ್ತಾ ಇದ್ದಾರೆ. ಏನ್ ಮಾಡ್ತಾ ಇದ್ದಾರೆ? ಆಯಿಲ್ಸ್ ಅನ್ನ ಫ್ಯಾಟ್ ಆಗಿ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಎಣ್ಣೆಗಳನ್ನು ಕೊಬ್ಬುಗಳಾಗಿ ಪರಿವರ್ತಿಸುವ ಪ್ರೋಸೆಸ್ಗೆ ಏನಂತೀವಿ? ಹೈಡ್ರೋಜನೇಷನ್ ಅಂತೀವಿ, ಹೈಡ್ರೋಜನೀಕರಣ. ಇದರ ಈ ಒಂದು ವಿಧಾನದಲ್ಲಿ ಆಸ್ ಎ ಕ್ಯಾಟಲಿಸ್ಟ್ ಆಗಿ ಕ್ರಿಯಾವರ್ಧಕವಾಗಿ ನಿಕ್ಕಲ್ ಯೂಸ್ ಮಾಡ್ತಾರೆ. ಇದನ್ನು ಪದೇ ಪದೇ ಕೇಳಿದ್ದಾರೆ. ಎಣ್ಣೆಗಳನ್ನ ಕೊಬ್ಬುಗಳಾಗಿ ಪರಿವರ್ತಿಸುವಾಗ ಬಳಸುವ ಕ್ರಿಯಾವರ್ಧಕ ಕ್ಯಾಟಲಿಸ್ಟ್ ಯಾವುದು? ಕ್ಯಾಟಲಿಸ್ಟ್ ಯಾವುದು? ಕ್ಯಾಟಲಿಸ್ಟ್ ಯಾವ್ದಪ್ಪ ಅಂದ್ರೆ ನಿಕ್ಕಲ್. ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ, ಪದೇ ಪದೇ ಬಂದೈತೆ. ಮೊನ್ನೆ ಮೊನ್ನೆ ಆದಂತ CAPFಗೂ ಬಂದಿತ್ತು. ಮೊನ್ನೆ ಮೊನ್ನೆ ಆದಂತ CAPF ಎಕ್ಸಾಮ್ಗೂ ಇದು ಬಂದಿತ್ತು. ಸರಿ ಸರ್, ಪ್ರಸ್ತುತ ಈ ಮೆಥಡ್ ಯೂಸ್ ಮಾಡಿ ಯಾವ ಫುಡ್ ಅನ್ನ ತಯಾರು ಮಾಡಿ ಮಾರ್ಕೆಟ್ ತಂದು ಮಾರ್ತಾ ಇದ್ದಾರೆ? ಆ ಒಂದು ಫುಡ್ ಯಾವುದು? ವನಸ್ಪತಿ, ಡಾಲ್ಡಾ. ವನಸ್ಪತಿಯನ್ನ ಪ್ರಿಪೇರ್ ಮಾಡುವುದು ಯಾವ ವಿಧಾನದ ಮೂಲಕ? ಹೈಡ್ರೋಜಿನೇಷನ್, ಹೈಡ್ರೋಜನೀಕರಣ. ಓಕೆ, ಇಲ್ಲಿ ಡೆಫಿನೇಷನ್ ಓದ್ಕೋಬೇಕು. ಯಾವ ಗ್ಯಾಸ್ ಪಾಸ್ ಮಾಡ್ತಾರೆ? ಹೈಡ್ರೋಜನ್ ಗ್ಯಾಸ್, ಅದನ್ನು ಓದ್ಕೋಬೇಕು. ಕ್ರಿಯಾವರ್ಧಕ ಯಾವುದು? ನಿಕ್ಕಲ್, ಅದಂತೂ ಓದ್ಕೊಳ್ಳೇಬೇಕು, ಆಯ್ತಾ? ಇನ್ನು ಈ ಒಂದು ವಿಧಾನದಿಂದ ತಯಾರು ಮಾಡ್ತಿರುವ ಫುಡ್ ಯಾವುದು? ವನಸ್ಪತಿ, ಇದು ಸಹ ತಿಳ್ಕೊಂಡಿರ್ಬೇಕಾಗತ್ತೆ. ಈ ತರ ಈ ಟಾಪಿಕ್ ಮೇಲೆ ಪ್ರಶ್ನೆ ಜಾಸ್ತಿ ರೈಸ್ ಆಗಿದ್ದಾವೆ, ಸ್ಪರ್ಧಾರ್ಥಿ ತಿಳ್ಕೊಳ್ಳೇಬೇಕು. ಇನ್ನು ಮತ್ತೊಂದು ವಿಚಾರ ಯಾವುದು? ಪ್ರೋಟೀನ್ಗಳು. ಪ್ರೋಟೀನ್ಗಳು ಅಂತಂದಾಗ ಪ್ರೋಟೀನ್ಗಳಲ್ಲಿ 4 ಎಲಿಮೆಂಟ್ಸ್ ಇರ್ತವೆ, 4 ಧಾತುಗಳಿರ್ತವೆ. ಪ್ರೋಟೀನ್ಗಳಲ್ಲಿ ಕಂಡುಬರುವ ಧಾತುಗಳು ಅಂದಾಗ carbon, hydrogen, oxygen and nitrogen. Okay, ಪ್ರೋಟೀನ್ಗಳ ಮೂಲಗಳು 2020 KS prelims ಪ್ರಶ್ನೆ ಇಲ್ಲೇ ಆಗಿದ್ದು ಯಾವುದದು? ಸೋಯಾಬೀನ್ ಮೇಲೆ ಕ್ವಶನ್ ಆಗ್ತದೆ. ಸೋಯಾಬೀನ್ ಮೇಲೆ ಕ್ವಶನ್ ಮಾಡ್ತಾರೆ. ಸೋಯಾಬೀನಲ್ಲಿ ಪ್ರೋಟೀನ್ ಅಧಿಕ ಇರುತ್ತದೆ, ಅದರ ಸೋಯಾಬೀನ್ ಮೇಲೆ ಕ್ವಶನ್ಸ್ ನ ಫ್ರೇಮ್ ಮಾಡಿದ್ದಾರೆ. 2020 KS prelims ಬಂದಿದ್ದು ಇದೇ ಪಾಯಿಂಟ್ ಮೇಲೆ, ಕೊಬ್ಬೆನೋ ಪ್ರೋಟೀನ್ ನ ಮೂಲಗಳು. Very very important.
2020 KAS prelims ಅಷ್ಟೇ ಅಲ್ಲ, ಈ ಒಂದು ಪಾಯಿಂಟ್ ಮೇಲೆ ಪ್ರೋಟೀನ್ಗಳ ಮೂಲಗಳು ಈ ಪಾಯಿಂಟ್ ಮೇಲೆ ಸಾಕಷ್ಟು ಪ್ರಶ್ನೆಗಳಾಗಿದ್ದಾವೆ. ಪ್ರೋಟೀನ್ ಯಾವ ಫುಡ್ ಅನ್ನು ತಿಂದಾಗ ಪ್ರೋಟೀನ್ ಹೆಚ್ಚು ಸಿಗುತ್ತೆ? ಕಾಳುಗಳು, ಪಲ್ಸಸ್, ಕಾಳುಗಳು, ಎಲ್ಲಾ ರೀತಿಯ ಕಾಳುಗಳು. ಓಕೆ, ಬೇಳೆಕಾಳುಗಳು ಇನ್ನು ಆಲ್ರೆಡಿ ಕೇಳ್ಬಿಟ್ಟಿದ್ದಾರೆ. ಬೇಳೆಕಾಳುಗಳು, ಸೋಯಾ ಅವರೆ, ಸೋಯಾಬೀನು, ಕಡಲೆಕಾಯಿ ಬೀಜ, ಈ ಎರಡನ್ನು ಆಪ್ಷನ್ ಮಾಡಿ ಒಮ್ಮೆ ಪಕ್ಕೆ ಪ್ರಶ್ನೆ ಆಗಿದೆ ಆಲ್ರೆಡಿ. ಈ ಕೆಳಗಿನ ಯಾವ ಆಹಾರ ಪದಾರ್ಥಗಳಲ್ಲಿ ಅಧಿಕ ಪ್ರೋಟೀನ್ ಇರುತ್ತದೆ? ಸೋಯಾಬೀನ್ ಮತ್ತು ಕಡಲೆಕಾಯಿ ಬೀಜ ಎಂಬ ಆಪ್ಷನ್ಗೆ ನೀವು ಶೇಡ್ ಮಾಡಬೇಕಾಗಿತ್ತು. ಇನ್ನು ಮೊನ್ಮೊನ್ನೇನು ಅಂದ್ರೆ ಪ್ರೀವಿಯಸ್ KSಗೂ ಸೋಯಾಬೀನ್ ಮೇಲೆ ಕ್ವಶನ್ ಆಗಿರ್ತಕ್ಕಂಥದ್ದು. ಓಕೆ, ಇನ್ನು ಹಾಲು, ಮೊಟ್ಟೆ, ಆಯ್ತಾ, ಈ ಎಲ್ಲ ಥಿಂಗ್ಸಲ್ಲಿ ಪ್ರೋಟೀನ್. ಮತ್ತೆ ಬಟಾಣಿಯಲ್ಲಿ ದ್ವಿದಳ ಧಾನ್ಯಗಳು, ಡೈಕಾಟ್ ಸೀಡ್ಸ್, ದ್ವಿದಳ ಧಾನ್ಯಗಳಲ್ಲಿ ಪ್ರೋಟೀನ್ ಜಾಸ್ತಿ ಇರ್ತದೆ, ಗೊತ್ತಿರಲಿ. ಇನ್ನ ತಾಯಂದಿರು 14 ವರ್ಷದ ಒಳಗಿನ ಮಕ್ಕಳಿಗೆ ಯಾವ ಫುಡ್ಡನ್ನು ಹೆಚ್ಚು ಕೊಡಬೇಕಾಗತ್ತೆ? ಪ್ರೋಟೀನ್ ಇರುವ ಫುಡ್ಡನ್ನು. ಸಸಾರಜನಕ ಮೀನ್ಸ್ ಪ್ರೋಟೀನ್. 14 ವರ್ಷದ ಒಳಗಿನ ಮಕ್ಕಳಿಗೆ ಪ್ರೋಟೀನ್ ಇರುವ ಫುಡ್ಡನ್ನು ಹೆಚ್ಚು ಕೊಡೋದ್ರಿಂದ ಮಕ್ಕಳ ಹೈಟ್, ಎತ್ತರ ಏನಾಗುತ್ತೆ, ಬೆಳವಣಿಗೆ, ಹೈಟ್ ಜಾಸ್ತಿ ಬರುತ್ತೆ. ಬೇಸಿಕಲಿ ಹೈಟ್ ಬರಬೇಕು, ಮಕ್ಕಳ ಹೈಟ್ ಬೇಸಿಕಲಿ ಬರಬೇಕಾಗತ್ತೆ. ಆ ಹೈಟ್ ಬರ್ಬೇಕಂದ್ರೆ ಪ್ರೋಟೀನ್ ಇರುವ ಫುಡ್ಡನ್ನು ಹೆಚ್ಚು ಹೆಚ್ಚು ನೀಡಬೇಕಾಗುತ್ತೆ ಮಕ್ಕಳಿಗೆ. ಇನ್ನು ಈಗ ತಾನು ಹೇಳಿದೆ ಡೈಕಾಟ್ ಸೀಡ್ಸ್ ದ್ವಿದಳ ಧಾನ್ಯಗಳಂದಾಗ ಅಲ್ಲಿ ಅತಿ ಹೆಚ್ಚು ಇರ್ತಕ್ಕಂಥ ಪ್ರೋಟೀನ್ ಯಾವುದು? ಅತಿ ಹೆಚ್ಚು ಇರ್ತಕ್ಕಂಥ ಅಕ್ಕಿ ಡೈಕಾಟ್ ಸೀಡ್ಸ್ ಅಲ್ಲಿ ಯಾವ ನ್ಯೂಟ್ರಿಯೆಂಟ್ ಜಾಸ್ತಿ ಇರ್ತದೆ? ಪ್ರೋಟೀನ್ ಜಾಸ್ತಿ ಇರ್ತದೆ. ದ್ವಿದಳ ಧಾನ್ಯಗಳು ಅಂದಾಗ ಪ್ರೋಟೀನ್ ಅಧಿಕವಾಗಿರುತ್ತದೆ. ಓಕೆ, ಇದು ಗಮನಿಸಿ. ಏನು plant based protein sources, peanuts ಆಗಿರ್ಬೋದು, ಆಲ್ಮಂಡ್ಸ್ ಆಗಿರ್ಬೋದು, ಆಯ್ತಾ. ಮುಖ್ಯವಾಗಿ ಸೋಯಕ್ಕೆ ಏನು ಗ್ರೀನ್ ಪೀ, ಬಟಾಣಿ ಆಗಿರ್ಬೋದು, ಆಲ್ರೆಡಿ ಪ್ರಶ್ನೆ ಆಗಿದೆ. ಸೋಯಾಬೀನ್ ಆಗಿರ್ಬೋದು, ಹಾಗೆ ಹಾಲಾಗಿರ್ಬೋದು. ಇದರ ಈ ಎಲ್ಲ ಥಿಂಗ್ಸಲ್ಲಿ ಬೀನ್ಸ್, ಸೋಯಾಬೀನ್ ನೋಡಿ ಇಲ್ಲಿ ಬೀನ್ಸ್ ಅಲ್ಲಿ, ಲೆಂಟಿಲ್ಸ್ ಅಲ್ಲಿ ಪ್ರೋಟೀನ್ ಜಾಸ್ತಿ ಇರ್ತದೆ. ಮುಖ್ಯವಾಗಿ ಇಲ್ಲಿ ನೀವು ಗಮನಿಸಬೇಕಾದಂಥ ವಿಚಾರ ಏನು? ಬೀನ್ಸ್, ಸೋಯಾಬೀನ್ ಅಂಡ್ ಪೀಸ್, ಈ ಒಂದು ಹಾಲು, ಇಲ್ಲಿ ಪ್ರೋಟೀನ್ ಜಾಸ್ತಿ ಇರ್ತದೆ. ವೆರಿ ವೆರಿ ಎಸೆನ್ಷಿಯಲ್ ವಿಚಾರ. ಇಲ್ಲಿ ಬನ್ನಿ, ಮತ್ತಷ್ಟು ಎಸೆನ್ಷಿಯಲ್ ವಿಚಾರ, ಪ್ರೋಟೀನ್ಗಳಿಗೆ ಉದಾಹರಣೆಗಳು. ಪ್ರೋಟೀನ್ಗಳಿಗೆ ಎಕ್ಸಾಂಪಲ್ಸ್ ಅಂದಾಗ ಇನ್ಸುಲಿನ್, ನಮ್ಮ ದೇಹದ ಪ್ಯಾಂಕ್ರಿಯಾಸ್ ಅಲ್ಲಿ ಈ ಹಾರ್ಮೋನ್ ಸೆಕ್ರೇಟ್ ಆಗುತ್ತೆ. ನಮ್ಮ ದೇಹದ ಮೇದೋಜೀರಕ ಗ್ರಂಥಿಯಲ್ಲಿ ಉತ್ಪತ್ತಿಯಾಗುವ ಹಾರ್ಮೋನ್ ಯಾವುದು? ಇನ್ಸುಲಿನ್. ಇನ್ಸುಲಿನ್ ಒಂದು ಪ್ರೋಟೀನ್, ಇದು ಒಂದು ಪ್ರೋಟೀನ್. ಓಕೆ, 2021ರಲ್ಲಿ ಒಂದು ಪ್ರಶ್ನೆ ಆಗುತ್ತೆ FDAಲಿ.
ಫೆಡರಿಕ್ ಸ್ಯಾಂಗರ್ ಅನುಕ್ರಮಗೊಳಿಸಿದ ಪ್ರೋಟೀನ್ ಯಾವುದು ಅಂತ. ಏನನ್ಸರು? ಇನ್ಸುಲಿನ್. ಫೆಡರಿಕ್ ಸ್ಯಾಂಗರ್ ಅನುಕ್ರಮಗೊಳಿಸಿದ, ಅರೇಂಜ್ ಮಾಡಿದಂತಹ ಪ್ರೋಟೀನ್ ಯಾವುದು? ಇನ್ಸುಲಿನ್. ಇನ್ಸುಲಿನ್ ಒಂದು ಪ್ರೋಟೀನ್. ಇನ್ನ ರಕ್ತ ಕೆಂಪಾಗಲು ಕಾರಣ ಏನು? ಹಿಮೋಗ್ಲೋಬಿನ್, ಇದು ಸಹ ಒಂದು ಪ್ರೋಟೀನ್. ನೆಕ್ಸ್ಟ್, ಕೂದಲು ಕಪ್ಪಾಗಲು ಕಾರಣ, ಕೂದಲು ಕಪ್ಪಾಗಿರಲು ಕಾರಣ ಕೆರಾಟಿನ್, ಇದು ಸಹ ಒಂದು ಪ್ರೋಟೀನ್. ಗ್ಲೂಕಾಗಾನ್ ಉಪವಾಸದ ವೇಳೆಯಲ್ಲಿ ನಮ್ಮ ದೇಹದ ಲಿವರ್ನಲ್ಲಿ ಸ್ಟೋರ್ ಆಗಿರುವ ಗ್ಲೈಕೋಜನ್ ಅನ್ನ ಪುನಃ ಗ್ಲೂಕೋಸ್ ಆಗಿ ಕನ್ವರ್ಟ್ ಮಾಡುವ ಹಾರ್ಮೋನ್ ಯಾವುದು? ಗ್ಲೂಕಾಗಾನ್. ಫಾಸ್ಟಿಂಗ್ ಟೈಮಲ್ಲಿ ಹೆಲ್ಪ್ ಮಾಡುವ ಹಾರ್ಮೋನ್ ಯಾವುದು? ಗ್ಲೂಕಾಗಾನ್, ಇದು ಸಹ ಒಂದು ಪ್ರೋಟೀನ್. ಇನ್ನ ಚರ್ಮಕ್ಕೆ ಬಣ್ಣ ಕೊಡುವ ವಸ್ತು ಯಾವುದು? ಮೆಲನಿನ್, ಅದು ಸಹ ಒಂದು ಪ್ರೋಟೀನ್. ಇನ್ನ ಚರ್ಮದ ಪ್ರಧಾನ ಘಟಕ ಯಾವುದು? ಕೊಲ್ಲಾಜನ್, ಅದು ಸಹ ಒಂದು ಪ್ರೋಟೀನ್. ನಮ್ಮ ದೇಹದ ಮೃದ್ವಸ್ಥಿಯಲ್ಲಿ ಕಾರ್ಟಿಲೇಜ್, ನಮ್ಮ ದೇಹದ ಮೃದ್ವಸ್ಥಿಯಲ್ಲಿ ಕಾರ್ಟಿಲೇಜ್ನಲ್ಲಿ ಹೈಯೆಸ್ಟ್ ಇರ್ತಕ್ಕಂಥದ್ದೇನೋ ಕೊಲ್ಲಾಜನ್, ಅದು ಸಹ ಒಂದು ಪ್ರೋಟೀನ್. ಒಟ್ಟಾರೆ ಮಾನವನ ದೇಹ, ಹ್ಯೂಮನ್ ಬಾಡಿ ಎಂದಾಗ ಅಲ್ಲಿ ಹೈಯೆಸ್ಟ್ ಇರುವ ಪ್ರೋಟೀನ್ ಯಾವುದು? ಕೊಲ್ಲಾಜನ್. ಮಾನವನ ದೇಹದಲ್ಲಿ ಅಧಿಕವಾಗಿರುವ ಪ್ರೋಟೀನ್ ಆನ್ಸರ್ ಕೊಲ್ಲಾಜನ್. ಸ್ಕಿನ್ ಅಂದಾಗಲೂ ಕೊಲ್ಲಾಜನ್ ಜಾಸ್ತಿ ಇರ್ತದೆ, ಕಾರ್ಟಿಲೇಜ್ ಅಂದಾಗಲೂ ಕೊಲ್ಲಾಜನ್ ಜಾಸ್ತಿ ಇರ್ತದೆ. ಓಕೆ, 2021 FDL ಕೇಳ್ತಾರೆ. ಕೊಲ್ಲಾಜನ್ ಸಾರಿ ಕಾರ್ಟಿಲೇಜ್ನಲ್ಲಿ ಮೀನ್ಸ್ ಮೃದ್ವಸ್ಥಿಯಲ್ಲಿ ಈ ಕೆಳಗಿನ ಯಾವುದು ಅಧಿಕವಾಗಿರುತ್ತದೆ? Answer collagen. Okay, ಇನ್ನು ಮತ್ತೊಂದು ವೆರಿ ವೆರಿ ಇಂಪಾರ್ಟೆಂಟ್, ಹಾಲು ಅಂದಾಗ ಅಲ್ಲಿರ್ತಕ್ಕಂಥ ಪ್ರೋಟೀನ್ ಯಾವುದು? ಕೆಸೀನ್. ಇದೊಂದು ಪದೇ ಪದೇ ಕೇಳಿದ್ದಾರೆ. ಹಾಲಲ್ಲಿ ಕಂಡುಬರೋ ಪ್ರೋಟೀನ್ ಆನ್ಸರ್ ಕೆಸೀನ್. ಮೊಟ್ಟೆಯಲ್ಲಿ ಕಂಡುಬರೋ, ಮೊಟ್ಟೆ ಮೀನ್ಸ್ ಎಗ್, ಕಂಡುಬರೋ ಪ್ರೋಟೀನ್ ಯಾವುದು? ಆಲ್ಬುಮಿನ್. ಇನ್ನು ಸೀಡ್ಸ್, ಬೀಜಗಳಲ್ಲಿ ಕಂಡುಬರೋ ಪ್ರೋಟೀನ್ ಯಾವುದು? ಗ್ಲಾಬುಲಿನ್. ಇನ್ನು ಪ್ರಶ್ನೆ ಮೊನ್ನೆ ಆಗತ್ತೆ, ಪ್ರೋಟೀನ್ಗಳ ಮೂಲ ಘಟಕ ಯಾವುದು? ಪ್ರೋಟೀನ್ಗಳಲ್ಲಿ ಕಂಡುಬರುವ ಆಮ್ಲ ಯಾವುದು? ಪ್ರೋಟೀನ್ಗಳ ಮೂಲ ಘಟಕ ಅಮೈನೋ ಆಮ್ಲಗಳು. ಪ್ರಶ್ನೆ 2024 ಜನವರಿಲಾಗಿದೆ. ಪ್ರೋಟೀನ್ಗಳಲ್ಲಿ ಕಂಡುಬರುವ ಓಕೆ ಆಮ್ಲ ಅಥವಾ ಮೂಲ ಘಟಕ ಯಾವುದು? Amino acids. ಅತ್ಯಂತ ಸರಳ ಅಮೈನೋ ಆಮ್ಲ ಯಾವುದು? ಸಿಂಪ್ಲೆಸ್ಟ್ ಅಮೈನೋ ಆಸಿಡ್ ಯಾವುದು? ಗ್ಲೈಸಿನ್. ಅತ್ಯಂತ ಸರಳ ಅಮೈನೋ ಆಮ್ಲ ಆನ್ಸರ್ ಗ್ಲೈಸಿನ್. ಇನ್ನು ಅದೇ ಥರ ಉಗುರು ಸುಟ್ಟಾಗ, ಕೂದಲು ಸುಟ್ಟಾಗ ಕೆಟ್ಟ ವಾಸನೆ ಬರುತ್ತೆ, ಕೆಟ್ಟ ಸ್ಮೆಲ್ ಬರುತ್ತೆ. ಕಾರಣ ಏನು? ಸಲ್ಫರ್ ಡೈಆಕ್ಸೈಡ್, ಗಂಧಕದ ಡೈಆಕ್ಸೈಡ್.
ಓಕೆ, ಒಡೆನು ಉಗುರು ಅಂದಾಗ ಕೂದಲು ಸುಟ್ಟಾಗ ಕೆಟ್ಟ ಸ್ಮೆಲ್ ಬರುತ್ತೆ, ಅದಕ್ಕೆ ಕಾರಣ ಸಲ್ಫರ್, ಗಂಧಕದ ಡೈಆಕ್ಸೈಡ್. ಇಲ್ಲಿ ಮತ್ತೊಂದು ಗೊತ್ತಿರಬೇಕಿಲ್ಲಿ, ಬೆಳ್ಳುಳ್ಳಿ ವಾಸನೆ ಕಾರಣ ಅಂತ ಕೇಳ್ತಾರೆ, ಆನ್ಸರ್ ಸಲ್ಫರ್, ಗಂಧಕ. ಇನ್ನು ಈರುಳ್ಳಿ ಕತ್ತರಿಸುವಾಗ ಕಣ್ಣೀರು ಬರಲು ಕಾರಣ, ಅದು ಕಣ್ಣುಗಳು ಉರಿತವೆ, ಕಣ್ಣೀರು ಬರುತ್ತೆ, ಕಾರಣ ಏನು? ಸಲ್ಫರ್, ಗಂಧಕ, ಗೊತ್ತಿರಲಿ. ನೆಕ್ಸ್ಟು ಪ್ರೋಟೀನ್ ನ್ಯೂನತಾ ಕಾಯಿಲೆಗಳು, Deficiency of protein causes mainly two disorders. First one kwashiorkor, ಮತ್ತೊಂದು ಯಾವುದು? ಮರಾಸ್ಮಸ್. ಪ್ರೋಟೀನ್ ನ್ಯೂನತಾ ಕಾಯಿಲೆಗಳು ಒಂದೇದು ಕ್ವಾಶಿಯೋರ್ಕರ್. ಕ್ವಾಶಿಯೋರ್ಕರ್ ಇದೊಂದು ಪ್ರೋಟೀನ್ ನ್ಯೂನತಾ ಕಾಯಿಲೆ, deficiency of protein. Okay, symptoms ಏನು? ಕುಂಠಿತ ಬೆಳವಣಿಗೆ, ಬೆಳವಣಿಗೆ ಸರಿಯಾಗಿ ಆಗಿರೋದಿಲ್ಲ, ಹೊಟ್ಟೆ, ಕಾಲು, ಪಾದಗಳು ಊದುವಿಕೆ, ಸ್ವೆಲ್ ಆಗಿರ್ತದೆ, ಚರ್ಮ ರೋಮಗಳ ಬಣ್ಣ ಬದಲಾಗುವಿಕೆ, skin colour, hair colour change ಆಗಿರ್ತದೆ, ಮಾಂಸಖಂಡಗಳು ಜೋಲು ಬೀಳುವಿಕೆ, ಜೊತೆಗೆ ಬುದ್ಧಿಮಾಂದ್ಯತೆ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಮಗುವಿನ ಹೊಟ್ಟೆ ಡುಮ್ಮ ಇರ್ತದೆ, ಹೊಟ್ಟೆ ಡುಮ್ಮ ಇರ್ತದೆ, ಕೈಕಾಲು ಸಣ್ಣಗಿರ್ತವೆ. ಹೊಟ್ಟೆ ಡುಮ್ಮ ಇದ್ದು ಕೈಕಾಲುಗಳು ಸಣ್ಣ ಇದ್ರೆ ನಾವು ನೇರವಾಗಿ ಹೇಳ್ಬೋದು, ಓ ಇದು it is kwashiorkor ಅಂತ, it is kwashiorkor ಅಂತೇಳಿ ಹೇಳ್ಬೋದು. ಇದು ಒಂದು ಪ್ರೋಟೀನ್ ನ್ಯೂನತಾ ಕಾಯಿಲೆ. ಓಕೆ, ಇನ್ನ ಮತ್ತೊಂದು ಪೋಷಣಾ ಮರಾಸ್ಮಸ್, ಪೋಷಣಾ ಮರಾಸ್ಮಸ್, ನ್ಯೂಟ್ರಿಷನಲ್ ಮರಾಸ್ಮಸ್, ಇದು ಸಹ ಒಂದು ಪ್ರೋಟೀನ್ ನ್ಯೂನತಾ ಕಾಯಿಲೆ. ಲಕ್ಷಣಗಳ ಸಿಂಪ್ಟಮ್ಸ್ ಏನು? ಕುಂಠಿತ ಬೆಳವಣಿಗೆ, ಮಾಂಸಖಂಡಗಳ ಇಳಿ ಬೀಳುವಿಕೆ, ಬಡಕಲಾದ ಕೈಕಾಲುಗಳು ಮತ್ತು ಒಣಕಲಾದ ಚರ್ಮ. ಅಂದ್ರೆ ಮಗು ಫುಲ್ಲು ಒಣಗೋಗಿರ್ತದೆ, ಮಗುವಿನಲ್ಲಿ ಚರ್ಮ ಮೂಳೆ ಬಿಟ್ಟು ಬೇರೆ ಏನೂ ಇರಲ್ಲ, ಆ ಲೆವೆಲ್ಗೆ ಮಗು ಫುಲ್ಲು ಒಣಗೋಗಿರ್ತದೆ. ಬಡಕಲಾದ ದೇಹ, ತಾಯಿಯ ಎದೆ ಹಾಲು ಸರಿಯಾಗಿ ಸಿಗದೆ ಹೋದಾಗ ಈ ಒಂದು ಪ್ರಾಬ್ಲಮ್ ಬರುತ್ತೆ ಅಂತೇಳಿ ಹೇಳ್ತಾರೆ. ಒಟ್ಟಾರೆ ಪ್ರೋಟೀನ್ ನ್ಯೂನದ ಕಾಯಿಲೆಗಳಂದಾಗ ಒಂದೇದು ಕ್ವಾಶಿಯೋರ್ಕರ್, ಮತ್ತೊಂದು ಮರಾಸ್ಮಸ್. ಇದರ ಸ್ನೇಹಿತರೆ, ಈ ಒಂದು ಪ್ರೋಟೀನ್ ಮೇಲೆ ಸಾಕಷ್ಟು ಪ್ರಶ್ನೆಗಳಾಗಿದ್ದಾವೆ. KS prelims ಇಂದ ಹಿಡಿದು ಓಕೆ ಗ್ರೂಪ್ಸ್ ಎಕ್ಸಾಮ್ಗಳಲ್ಲಿ, FDAಯಲ್ಲಿ ಸಾಕಷ್ಟು ಎಕ್ಸಾಮ್ಗಳಲ್ಲಿ ಪ್ರೋಟೀನ್ಗಳ ಮೇಲೆ ಕ್ವಶನ್ಸು ಜಾಸ್ತಿ ಫ್ರೇಮ್ ಆಗಿದ್ದಾವೆ. ಹಾಗಾಗಿ ನೀವು ಸ್ಪರ್ಧಾರ್ಥಿ ಪ್ರೋಟೀನ್ ಬಗ್ಗೆ ನೀಟಾಗಿ ತಿಳ್ಕೊಬೇಕಾಗುತ್ತೆ. ಇತರ ಸ್ನೇಹಿತರೆ, ಮತ್ತಷ್ಟು ವಿಚಾರಗಳನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ಇಲ್ಲೊಂದು ಪುಸ್ತಕ ಕಾಣ್ತಾ ಇದೆ.
ಇಲ್ಲೊಂದು ಪುಸ್ತಕ ಕಾಣ್ತಾ ಇದೆ, 4G science and technology, 4G science and technology, ಪರಿಷ್ಕೃತ ಆರನೇ ಮುದ್ರಣ, ಪರಿಷ್ಕೃತ ಆರನೇ ಮುದ್ರಣ. ಈ ಒಂದು ಪುಸ್ತಕ ಜಸ್ಟು 20 ಡೇಸ್ ಬ್ಯಾಕಲ್ಲಿ, 20 ಡೇಸ್ ಬ್ಯಾಕಲ್ಲಿ ಅಪ್ಡೇಟ್ ಆಗಿ ಬಂದಿದೆ. ಅಂದ್ರೇನು, 5ನೇ ಮುದ್ರಣ ಇತ್ತು, ಅದನ್ನ ಕಂಪ್ಲೀಟ್ 2023 ಕರೆಂಟ್ ಸೈನ್ಸನ್ನು, ಪ್ರಚಲಿತ ವಿಜ್ಞಾನ, 2023 ಪ್ರಚಲಿತ ವಿಜ್ಞಾನ ಕರೆಂಟ್ ಸೈನ್ಸನ್ನು, ಮತ್ತು 2024 ಕರೆಂಟ್ ಸೈನ್ಸನ್ನು ಪ್ರಚಲಿತ ವಿಜ್ಞಾನವನ್ನು ಆ್ಯಡ್ ಮಾಡಿ, ಜೊತೆಗೆ ಯಾವ ಯಾವ ಏರಿಯಾದಲ್ಲಿ 2023-22ರಲ್ಲಿ ಯಾವ ಯಾವ ಏರಿಯಾದಲ್ಲಿ ಅತಿ ಹೆಚ್ಚು ಪ್ರಶ್ನೆಗಳಾಗಿದ್ದಾವೆ ಆ ಒಂದು ಏರಿಯಾಗಳನ್ನು ಕಂಪ್ಲೀಟ್ ಅಪ್ಡೇಟ್ ಮಾಡಿ ಈ ಒಂದು ಪುಸ್ತಕವನ್ನು ಮಾರ್ಕೆಟಿಗೆ ತೊಗೊಂಡು ಬಂದೀನಿ. ಯೂಸ್ ಮಾಡ್ಕೊಳ್ಳಿ. ಮುಂದೆ ಇರ್ತಕ್ಕಂತಹ KS ಪ್ರಿಲಿಮ್ಸ್ಗೆ, ಮುಂದೆ ಇರ್ತಕ್ಕಂತಹ PDOಗೆ, ಮುಂದೆ ಇರ್ತಕ್ಕಂತಹ PSI ಪರೀಕ್ಷೆಗೆ, VAO ಪರೀಕ್ಷೆಗೆ ಪುಸ್ತಕವನ್ನು ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ 22-23ಯಲ್ಲಿ 2022, 21, 23ರಲ್ಲಿ, 24 ಜರುಗಿದ ಸಾಕಷ್ಟು ಎಕ್ಸಾಮಲ್ಲಿ ಸುಮಾರು 80ಕ್ಕೂ ಹೆಚ್ಚು ಪರೀಕ್ಷೆಗಳಲ್ಲಿ 99% ರಿಸಲ್ಟ್ ಕೊಟ್ಟಿರೋ ಪುಸ್ತಕ ನೀವೆಲ್ಲ ನೋಡಿದ್ದೀರಿ. ಪ್ರತಿ ಎಕ್ಸಾಮ್ ಆದಾಗ ನಾನು PDF ಹಾಕ್ತೀನಿ. ಪ್ರತಿ ಎಕ್ಸಾಮ್ ಆದಾಗ ಅಲ್ಲಿ ಪ್ರಶ್ನೆ, ಆನ್ಸರು, ಪೇಜ್ ನಂಬರು ಜೊತೆಗೆ ಆ ಒಂದು ಪುಸ್ತಕದ ಪೇಜನ್ನು ಹಾಕಿ ಟ್ಯಾಗ್ ಮೀನ್ಸ್ ಮ್ಯಾಚ್ ಮಾಡಿ ಆ PDF ಮಾಡಿ ಪ್ರತಿ ಎಕ್ಸಾಮ್ ಆದಾಗಲೂ ನಿಮ್ಗೆ ಹಾಕಿದ್ದೀನಿ, ನೀವೆಲ್ಲ ನೋಡಿದ್ದೀರಿ. ಹಾಗಾಗಿ ಈಗಾಗಲೇ ಉತ್ತಮ ರಿಸಲ್ಟ್ ಕೊಟ್ಟಿದೆ. ಆ ಒಂದು ಬೇಸ್ ಮೇಲೆ ಮುಂದಿರುವ ಎಕ್ಸಾಮ್ಗೆ ಯೂಸ್ ಆಗ್ಬೋದು, ಯೂಸ್ ಮಾಡ್ಕೊಳ್ಳಿ. ಧನ್ಯವಾದಗಳು.